ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮಂಗಳವಾರ ದಿನ 14/10/2025. ಓಕೆ, ವೀಕೆಂಡ್ ಮಾಧ್ಯಮದಿಂದ ಮಾರ್ಕೆಟ್ ಏನಾಯ್ತು, ಇವತ್ತು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಂಡಿದೆ, ಯಾವ ಕಡೆನೂ ಹೋಗಿಲ್ಲ, ಪೂರ್ತಿ ರೇಂಜ್ ಬೌಂಡ್ ಆಗಿತ್ತು. ಅದ್ರ ಬಗ್ಗೆ ನಿಮಗೆ ಮಾರ್ನಿಂಗ್ ಅಲ್ಲೇ ಪೋಸ್ಟ್ ಕೂಡ ಮಾಡಿದ್ದೆ. Even market gap down open ಆಯ್ತು. ಓಕೆ, ಗ್ಯಾಪ್ ಡೌನ್ ಅರೌಂಡ್ ಒಂದು 150 ಪಾಯಿಂಟ್ ಹತ್ರ ಹತ್ರ ಕಾಮನ್ ಆಗಿ ಓಪನ್ ಆದ್ಮೇಲೆ ಕಂಪ್ಲೀಟ್ಲಿ ರಿಕವರಿ ಕೂಡ ಮಾಡ್ಕೊಂಡ. ಓಕೆ, ಆಲ್ಮೋಸ್ಟ್ ಇದ್ರೊಳಗೆ ನಿನ್ನೆ ಪ್ರಕಾರ ನೋಡ್ಕೊಂಡ್ರೆ ಹಾರ್ಡ್ಲಿ ಸ್ವಲ್ಪ ನೆಗೆಟಿವ್ ಇದೆ. So market is range bound ಆಗಿದ್ದು, ಈವನ್ ಮಧ್ಯಾಹ್ನ ಸಮಯದಲ್ಲಿ ಮಾರ್ಕೆಟ್ ಇವನ್ ಬ್ರೇಕ್ಔಟ್ ಕೊಟ್ಟಿದ್ದ ಬಗ್ಗೆ ಕೂಡ ಅಪ್ಡೇಟ್ ಮಾಡಿದ್ದೆ. Don't jump here, timing ಕೂಡ ಮುಗಿತಾ ಬಂದಿದೆ, market can not go this side ಅಂತ ಹೇಳಿ. ಅಂಡ್ ಮಾರ್ಕೆಟ್ ಫೇಕ್ ನಿಜವಾಗ್ಲೂ ವರ್ಕ್ ಮಾಡಿದೆ. ಇದು ಎಕ್ಸ್ಪೀರಿಯನ್ಸ್ ಇಂದ ಗೊತ್ತಾಗುತ್ತೆ ಯಾವ ರೀತಿ ಅಂತ ಹೇಳಿ. Anyway, let's start here. ನಾಳೆ ಏನಾಗಬಹುದು ಅಂತ ಹೇಳಿ. ಹೆಂಗಿದ್ರು ನಿಫ್ಟಿ ಎಕ್ಸ್ಪೈರ್ ಇದೆ, ಅದು ಇಂಪಾರ್ಟೆಂಟ್ ಇದೆ, because Sensex ಅಂತ ಬಾಯಿಲೇ ಬರ್ತಾ ಇದೆ, because ಪ್ರತಿ ಸಲ ಅದನ್ನೇ ನಾವು ಚೆಕ್ಔಟ್ ಮಾಡ್ತೀವಿ. Let's check out here Nifty day ಹಂಗೆ ಸ್ವಿಚ್ ಮಾಡ್ತೀನಿ. ಓಕೆ, ಎಲ್ಲ ಡ್ರಾಯಿಂಗ್ಸ್ನ ಮತ್ತೆ ತೆಗೆದಾಕೋಣ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ. ಓಕೆ, ಅಂಡ್ ಯಾವಾಗಲೂ ಸ್ವಲ್ಪ ಅಲರ್ಟ್ ಆಗಿರಿ, because Trump issues ನಡೀತಾ ಇರುತ್ತೆ. ಮೇಜರ್ ಲೆವೆಲ್ ಸಪೋರ್ಟ್ ಬಾಟಮ್ ಅಲ್ಲಿ ಮಾರ್ಕ್ ಮಾಡ್ಕೋತೀನಿ, 25,150 ಇವತ್ತಿನ bottom level support. So colour change ಮಾಡೋಣ, green for purpose of to understand support. So resistance draw ಮಾಡ್ತೀನಿ, ಇವತ್ತಿನ top that is 25,250 a common level ನಾವು ಮಾಡ್ಕೊಳ್ತೀವಿ. ಓಕೆ, 25,250 because historical ಇದು ಮೇಜರ್ ಲೆವೆಲ್ ಕೂಡ ಇತ್ತು. ಇದನ್ನ ದಾಟ್ಕೊಂಡ್ರೆ ನಿಮ್ಮ ನೆಕ್ಸ್ಟ್ ಟಾರ್ಗೆಟ್ ಆಗೋದೆ 25,350 ಲೆವೆಲ್. ಸೊ ಮಾರ್ಕ್ ಮಾಡಿಟ್ಕೊಳ್ಳಿ. ಇಷ್ಟೆಲ್ಲ ಆದ್ಮೇಲೆ ಮೂವಿಂಗ್ ಎವರೇಜ್ಗಳನ್ನು ಕೂಡ ನೋಡಿ ಬಿಡೋಣ. ಓಕೆ, ಲುಕ್, ಮೂವಿಂಗ್ ಎವರೇಜ್ಗಳು ಅಷ್ಟೊಂದು ರೋಲ್ ಪ್ಲೇ ಮಾಡ್ತಾ ಇಲ್ಲ. 2850 ಡೇ ಮೂವಿಂಗ್ ಎವರೇಜ್ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ. So let switch to 30 minutes you. So 30 ನಿಮಿಷದ ಪ್ರಕಾರ ನಿಮ್ಗೆ ಏನ್ ಗೊತ್ತಾಗತ್ತೆ, ಒಂದು ಮಾರ್ಕೆಟ್ ಕಂಪ್ಲೀಟ್ಲಿ ಕಾನ್ಸಂಟ್ರೇಟ್ ಆಗಿದ್ದು ನಾಳೆ ನಿಮ್ಗೆ ಏನ ಕೇಸ್ ಏನಾದ್ರೂ 25,200 ಹತ್ರನೋ 230ನೋ 214 ಈ ರೀತಿ ಫ್ಲಾಟ್ ಆಗಿ ಓಪನ್ ಆಗಿದೆ, 10-20 ಪಾಯಿಂಟ್ ಹೆಚ್ಚು ಕಮ್ಮಿ ಆಗಿದ್ರೆ ವೇಟ್ ಏನ್ ಮಾಡ್ತೀರಪ್ಪ, ಎಸ್ 25,250 ಮೇಲ್ಗಡೆ ನಿಮಗೆ ಬ್ರೇಕ್ಔಟ್ ಆಗ್ಬಿಟ್ಟು ಹೈಯರ್ ಲೋ ಕಂಡಿದ್ದೆ ಆದ್ರೆ ಮಾರ್ಕೆಟ್ ನಿಮಗೆ 25,350 ವರೆಗೂ ಕರ್ಕೊಂಡು ಹೋಗ್ತಾನೆ, 100 ಪಾಯಿಂಟ್ಸ್ ಟಾರ್ಗೆಟ್ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಲಾಜಿಕಲಿ 25,280 ಹತ್ರ ಹತ್ರ ಓಪನ್ ಆಗಿದೆ, ಹಾರ್ಡ್ಲಿ 40 ಪಾಯಿಂಟ್ ಮೇಲ್ಗಡೆ ಓಪನ್ ಆಗಿದ್ರೆ ಒಂದು ಕೆಲಸ ಮಾಡಿ, market middle of the level ಇದೆ, ಮೇಲೆ ಮತ್ತೆ ಕೆಳಗಡೆ ನೋಡಿದ್ರೆ ನಿಮ್ಮ ಕೆಲಸ ಮಾರ್ಕೆಟ್ ಈ ಬೌಂಡ್ರಿ ಸಿಕ್ಕರೆ ಟ್ರೇಡ್ ಸಿಕ್ಕತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಮಾರ್ಕೆಟ್ ಹೈ ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ 25,350, ಇಲ್ಲಿಂದ ರಿಜೆಕ್ಷನ್ ಬರ್ತಾ ಇದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಕಡೆ ಕೂಡ ಚೆಕ್ಔಟ್ ಮಾಡಬಹುದು. So this is how you think here. ಇಲ್ಲ ಹಂಗೇನಿಲ್ಲ, ಮಾರ್ಕೆಟ್ ಎಲ್ಲ ಲೈಕ್ ಈ ಟಾರಿಫ್ ಅವ್ರದೆಲ್ಲ ಕ್ಲಾರಿಫೈ ಆಗಿ ಹೋಗಿದೆ, market could be gap up ಆಗಿದೆ ಅಂತ ತಿಳ್ಕೊಳ್ಳಿ. ಲೈಕ್ 25,350ಗೆ ಓಪನ್ ಆಯ್ತು.
ಓಕೆ, ಮೊನ್ನೆ ಮಾರ್ಕೆಟ್ ಅಲ್ಲಿಂದನೇ ರಿವರ್ಸ್ ಆಗಿದ್ದು ಕಂಡಿದ್ದೀರಿ. ಓಕೆ, ಶುಕ್ರವಾರದ ಆಸ್ಪಾಸಿಂದ ಮಾರ್ಕೆಟ್ ಅದನ್ನ ಕ್ಲಿಯರ್ ಆಫ್ ಮಾಡ್ಲಿಕ್ಕೆ ಬಿಡಿ, ಹೈಯರ್ ಲೋ ಆಗ್ಲಿ, then you can carry on the bull side. ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಆದ್ರೆ sell side with target of 25,230 level. Okay, ಈ ರೀತಿ ಏನಿಲ್ಲ, ಗ್ಯಾಪ್ ಡೌನ್ ಆಗಿದೆ. 25,150 ಹತ್ರ ಡೈರೆಕ್ಟ್ ಆಗಿ ಓಪನ್ ಆಗಿದೆ. ಒಂದು 60 to 70 points gap down. Okay, logical major level support ಇದೆ, ನೋಡ್ಕೊಳ್ತೀರಿ. ಆಮೇಲೆ ಮಾರ್ಕೆಟ್ ರ್ಯಾಲಿ ಆಗಿದ್ದಿದೆ. ಅಂಡ್ ಇಲ್ಲಿ ಕೂಡ ಇವತ್ತು ಕೂಡ ಹೋಲ್ಡ್ ಮಾಡಿದ್ದಿದೆ. ಮಾರ್ಕೆಟ್ ಈ ಲೆವೆಲ್ ನ ಫೇಲ್ ಮಾಡಿದ್ರೆ ಅರ್ಥ ಸಿಂಪಲ್ ಆಗಿದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಮಗೆ ಕುಳಿತುಕೋತಾ ಇರೋದು 25,040ರ ಹತ್ರ ಹತ್ರ ಇದೆ. ಸೊ 25,150 ಕೆಳಗಡೆ ಆದ್ರೆ ಚೆನ್ನಾಗಿರೋದೆ, ಲೈಕ್ ಈಸಿ ಇದೆ. ಇದು ಫ್ಲಾಟ್ ಆಂಗಲ್ ಇಂದ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಚೆಕ್ಔಟ್ ಮಾಡ್ಕೋಬಹುದು. ಈವನ್ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, but it could be a range bound between 25,250 150 market side way time pass, because ನಾಳೆ ಎಕ್ಸ್ಪೈರಿ ಇದೆ, ಹೈ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇದೇ ರೇಂಜ್ ಅಲ್ಲಿ ಎಕ್ಸ್ಪೈರಿ ಆಗೋದಕ್ಕೆ. ಸೊ ಎಲ್ಲ ಪಾಯಿಂಟ್ ಆಫ್ ವ್ಯೂ ಡಿಸ್ಕಷನ್ ಆಗಿದ್ದು ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಏನು ಗೊತ್ತಾಗುತ್ತೆ. ಓಪನ್ ಇಂಟ್ರೆಸ್ಟ್ ಪ್ರಕಾರ ಚೆಕ್ಔಟ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, heavy open interest built up 25,200 ಅಲ್ಲಿ 177 ಲಕ್ಷ. ಸೊ ಈಸಿಲಿ ಅಂತೂ ಬಿಟ್ಕೊಡೋದಿಲ್ಲ, 1.77 ಕ್ರೋರ್. ಓಕೆ, ಮೇಲ್ಗಡೆ 25,300 ಹತ್ರ 1.7 crore. So range bound action ಪಕ್ಕಾ ಅಂತ ಸ್ಥಿತಿ ಇದೆ. 25,200 ಹತ್ರ ಹತ್ರ ಫ್ಲಾಟ್ ಆಗಿ ಓಪನ್ ಆದ್ರೆ. ಸೊ ಕೆಳಗಡೆ ಹೋಗುತ್ತೆ ಅಂದ್ರೆ 25,150 ಕೆಳಗಡೆ ಹೋದ್ರೆ ಪಾಸಿಬಿಲಿಟಿ ಇದೆ ಮಾರ್ಕೆಟ್ 25,000ವರೆಗೂ ಎಳ್ಕೊಂಡು ಬರ್ಬೋದು. Psychological number that is 25,000. Even ಅಲ್ಲಿ 140 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ, ಅಟ್ರಾಕ್ಷನ್ ನಂಬರ್. ಇಲ್ಲ 25,350 ದಾಟಿದಾನಪ್ಪ ಅಂದ್ರೆ ಸೈಕಾಲಜಿಕಲ್ ನಂಬರ್ 25,500 ಕೂಡ ಮಾರ್ಕೆಟ್ ಎಳ್ಕೊಂಡು ಬರಬಹುದು. ದೋ ಮಾರ್ಕೆಟ್ ನಲ್ಲಿ ಪ್ರತಿಯೊಂದು ಸ್ಟ್ರೈಕ್ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ನೋಡಿದ್ರೆ it's hard to go up side ಅನ್ನೋ ಸ್ಥಿತಿನೂ ಕೂಡ ನಿರ್ಮಾಣ ಆಗಿ ಕೂತ್ಕೊಂಡಿದೆ. ಸೊ ಇವೊಂದು ಫ್ರೀ ವೇ ಇದ್ರೂ ಕೂಡ ಟ್ರೈ ಮಾಡಿ. ಮಾರ್ಕೆಟ್ 25,250 ಅಥವಾ 350 ಮೇಲೆ ಟ್ರೇಡ್ ಆಗ್ತಾ ಇದ್ರೆ ನಿಮ್ಮಲ್ಲಿ ಪುಟ್ ನಲ್ಲಿ ಅಡಿಷನ್ ಆಗ್ತಾ ಇದೆಯಾ ಓಪನ್ ಇಂಟ್ರೆಸ್ಟ್, ಆ ಆಧಾರದ ಮೇಲೆ ನೀವು ಓಪನ್ ಇಂಟ್ರೆಸ್ಟ್ ಅಡಿಷನ್ ನೋಡಿ ಬುಲ್ ಸೈಡ್ ಹೋಗ್ಬೋದು. ಅಥವಾ 25,150 ಕೆಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ಕಾಲ್ಗಳು ಜಾಸ್ತಿ ಆಗ್ತಾ ಇದ್ರೆ, like deep in the money 25,150 200 ಹತ್ರ ಆಗ್ತಾ ಇದ್ರೆ think about market going to be a bearish. Okay, anyway ನಾಳೆ ಎಕ್ಸ್ಪೈರ್ ಇದೆ. ನಿಮಗೊಂದು ಕಾಶಿಯಸ್ ಥಿಂಗ್ಸ್ ಎಲ್ರಿಗೂ ಪ್ರತಿ ಸಲ ಹೇಳಿದ್ರು ಅದೇ ತಪ್ಪು ಮಾಡ್ತೀರಿ. 14th October sir ನಾಳೆ ಎಕ್ಸ್ಪೈರ್ ಇದೆ. ಇನ್ ಕೇಸ್ ಆ ರೀತಿ ಇದ್ರೆ 20th October option by ಮಾಡಿ. ಹೀರೋ ಜೀರೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ದುಡ್ಡಾಗದೆ ದುಡ್ಡು ಯಾಕೆ ಕಳ್ಕೊತೀರಿ? Don't do it. Okay, so ಇಷ್ಟವಾದ ಕೆಲಸಗಳನ್ನ ನೀಟಾಗಿ ಮಾಡ್ಕೊಳ್ಳಿ. BANK NIFTY ನೋಡೋಣ ಏನಾಗ್ತಾ ಇದೆ. ಇದನ್ನು ಕೂಡ ನಾನು ಫಸ್ಟ್ಗೆ ಡೇ ಆಂಗಲ್ ಸ್ವಿಚ್ ಮಾಡಿ ಮೇಜರ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೋತೀನಿ for my better understanding. So major level ಏನಪ್ಪಾ ಅಂದ್ರೆ ಮಾರ್ಕೆಟ್ ಎರಡು ದಿನದ್ದು major level, that is 56,800 ಹತ್ರನೇ ಮೇಜರ್ ರಿಜೆಕ್ಷನ್ ಆಗಿದೆ ಇವತ್ತು ಕೂಡ, ಅಂಡ್ ಮೊನ್ನೆ ಕೂಡ ಶುಕ್ರವಾರ ಕೂಡ ಅಲ್ಲೇ ಆಗಿತ್ತು. ಎನಿವೇ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಕಂಪ್ಲೀಟ್ ಕವರ್ ಅಪ್ ಆಗಿದೆ, ಒಂದು ರಿಜೆಕ್ಷನ್ ಇದೆ 56,800. ಸೊ ಈಸಿಲಿ ನಮಗೆ ಮಂತ್ಲಿ ಆಪ್ಷನ್ ಎಕ್ಸ್ಪೈರಿ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಏನಪ್ಪ, 56,800 ಬ್ರೇಕ್ಔಟ್ ಟಾರ್ಗೆಟ್ ಅಲ್ಲಿ ಕಾಣುತ್ತೆ 57,500 level. This a most easiest trade setup. Okay sir, ನಾನು ಸೆಲ್ಲಿಂಗ್ ಕಡೆ ಹೋಗ್ತೀನಿ ಅಂತ ತಿಳ್ಕೊಂಡ್ರೆ 30 ಮಿನಿಟ್ಸ್ ಸ್ವಿಚ್ ಮಾಡಿ ಸ್ವಲ್ಪ ಐಡಿಯಾ ತಗೊಳ್ಳಿ. ಮಾರ್ಕೆಟ್ ಅಂತೂ ಒಂದ್ಸಲ ಅಲ್ಲ ಎರಡನೇ ಸಲ ಕೂಡ ಬುಲಿಶ್ ಪೊಸಿಷನ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಇವೊಂದು ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹೋಗ್ತೀನಪ್ಪ ಅಂತ ತಿಳ್ಕೊಂಡ್ರು ಒಂದು ಲಾಜಿಕಲ್ ಪಾಯಿಂಟ್ ಆಫ್ ವ್ಯೂ ನ ಯೂಸ್ ಮಾಡ್ಕೊಳ್ಳಿ. ಟ್ರೆಂಡ್ ಲೈನ್ ತಗೊಳ್ಳಿ. ಟ್ರೆಂಡ್ ಲೈನ್ ತಗೊಂಡು ಇಲ್ಲಿ ಡ್ರಾ ಮಾಡಿ ಇಟ್ಕೋತೀನಿ. ಓಕೆ, ಡ್ರಾ ಮಾಡಿದ ಪ್ರಕಾರ ಇಲ್ಲಿ ಮೋಸ್ಟ್ ಕಾಮನ್ ಲೈನ್ 56,600 ಅದ. ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆಗ್ಬಿಟ್ಟು ನಿಮ್ಗೆ ಲೋವರ್ ಹೈ ಕಂಡಿದ್ದೀರಿ, ಆವಾಗ ಥಿಂಕ್ ಮಾಡ್ಕೊಳ್ಳಿ 56,200 is your target. ಆವಾಗ ನೀವು ಆಪ್ಷನ್ ಬೈಯಿಂಗ್ ಪುಟ್ ಸೈಡ್ ಥಿಂಕ್ ಮಾಡ್ಬೋದು. ವೆರಾಸ್ 56,800 ಮೇಲ್ಗಡೆ ಆದ್ರೆ ಬುಲಿಶ್ ಸೈಡ್ ಥಿಂಕ್ ಮಾಡಬಹುದು. ಆವಾಗ ಕಾಲ್ ಸೈಡ್ ನಲ್ಲಿ ನಡುವೆ ಇದ್ದಪ್ಪ ಅಂದ್ರೆ ನಿಮಗೆ ಗೊತ್ತು, ಮಾರ್ಕೆಟ್ ಟೈಮ್ ಪಾಸ್ ಸೈಡ್ ವೇ ಆಗತ್ತೆ. ಇಲ್ಲಿ ನಮಗೆ ಗುದ್ದಾಡಿ ಉಪಯೋಗ ಕೆಲಸನೇ ಇಲ್ಲ. ಓಕೆ, ಸೊ ಇದನ್ನು ತಿಳ್ಕೊಂಡಿದ್ರಿ. ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ಮಾಡ್ಕೊಂಬಿಡಿ. ಸೊ 56,500 ಅಲ್ಲಿ 7.5 ಲಕ್ಷ. ಓಕೆ, ವೆರಾಸ್ 57,000 ಅಲ್ಲಿ 22 ಲಕ್ಷದ ಚಿಲ್ಲರೆ, ಅಂದ್ರೆ 23 ಲಕ್ಷ. ಓಕೆ, ಮಾರ್ಕೆಟ್ 56,800 ದಾಟಿದ್ರೆ 57,000 ಅಂತೂ ಆಲ್ಮೋಸ್ಟ್ ಪಕ್ಕಾ ತರ ಅಂತ ತಿಳ್ಕೊಳ್ಳಿ, because open interest attraction. Even ಇಲ್ಲಿ ಪುಟ್ಟಲ್ಲಿ ಕೂಡ 15 ಲಕ್ಷ ಬಿಲ್ಟಪ್ ಇದೆ. ಸೊ ಕೆಳಗಡೆ ಹೋಗ್ತಾನಪ್ಪ ಅಂದ್ರೆ ಲಾಜಿಕಲ್ ಥಿಂಕ್ ಮಾಡಿ, 56,600 ಕೆಳಗಡೆ ಹೋದ್ರೆ ಆಬ್ವಿಯಸ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲಿ 500 ಹತ್ರ ಕೂಡ ಹೆವಿ ಬಿಲ್ಟಪ್ ಇದೆ ಕಾಲ್ ನಲ್ಲಿ ನೋಡಿದ್ರೆ. So it can slip till 56,200 in case lower high ಕಂಡ್ರೆ. ಸೊ BANK NIFTY ಕೂಡ ಕ್ಲಿಯರ್ ಆಯ್ತು, ಡೌಟ್ ಇಲ್ಲ. So let us go to Sensex here. ಅದು ಕೂಡ ಇಂಪಾರ್ಟೆಂಟ್ ಇದೆ. ಓಕೆ, ಅದು ಗುರುವಾರ ಎಕ್ಸ್ಪೈರಿ ಆಗ್ತದೆ, ಬೈ ತಪ್ಪಿ ಯಾವ್ದೋ ಮಂಗಳವಾರ ಅನ್ಲಿಕ್ಕೆ ಹೋದೆ, leave it here. So major level draw ಮಾಡೋಣ. Let's take in a horizontal line, that is today's top, that is 82,500 level. Okay, next level resistance 82,700 level. Okay, major level support on the bottom here, that is around 82,000 ಅನ್ಕೊಂಡ್ರು ತಪ್ಪಿಲ್ಲ, but I will put at 82,100 because maximum ಪಿನ್ಗಳು ಅಲ್ಲೇ ಕೂತ್ಕೊಂಡಿದೆ. ಇಲ್ಲೂ ಕೂಡ ಬೌಂಡ್ರಿ ಟ್ರೇಡಿಂಗ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು 82,500 ಅಥವಾ 82,125ರಿಂದ. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಅಥವಾ ನಡುವೆ ಓಪನ್ ಆದ್ರೆ ಐದರ್ ಯಾವ್ದೋ ಬೌಂಡ್ರಿ ಸಿಗ್ತಾನ ಅಂತ ಕಾಯಿರಿ. ಇಲ್ಲ ಮಾರ್ಕೆಟ್ ನಿಮಗೆ 82,500 ಮೇಲೆ ಬ್ರೇಕ್ಔಟ್ ಆಗಿ ಟ್ರೇಡ್ ಆಗ್ತಾ ಇದ್ರೆ 82,800 as a maximum target expectation ಮಾಡ್ಬೋದು, because maximum time market ಇದೇ ಜಾಗದಿಂದ ರಿಜೆಕ್ಷನ್ ಆಗಿದ್ದಿದೆ historically. Try for 82,700 or 82,800 as a target here. ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಅಲ್ಲಿ ಕೊಟ್ಟಿದೆ ಅಂದ್ರೆ usually market it will be side off to negative ಬರ್ಬೋದು, because rejection area ಅಂತ ಇದ್ದ ಇದೆ. So try to go above this one ಅಥವಾ side to negative here. ಇಲ್ಲ ಮಾರ್ಕೆಟ್ ಲೈಟ್ ಆಗಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ತೀರಿ. ಸೊ ಇಲ್ಲಿಂದ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿ ಮಾರ್ಕೆಟ್ ಏನಾದ್ರು ಸೆಲ್ಲಿಂಗ್ ಬಟನ್ ಕ್ರಿಯೇಟ್ ಮಾಡ್ಕೊಂಡ್ರೆ 82,100 ಇದೆ, ಅದನ್ನು ಫೇಲ್ ಮಾಡಿದ್ರೆ ಕಾಣ್ತಾ ಇದೆ 82,000 ಮತ್ತು 81,800 ಟಾರ್ಗೆಟ್. ಓಕೆ, ವ್ಯಾಲ್ಯೂಸ್ ಅನ್ನ ಮಾರ್ಕ್ ಮಾಡ್ಕೊಂಡಿರ್ತೀರಿ, ಟ್ರೇಡ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಫಿನ್ ನಿಫ್ಟಿ ನೋಡೋಣ, 26,900 ನಿಂತ್ಕೊಂಡಿದೆ. 27,000 ಲೆವೆಲ್ ಇಂಪಾರ್ಟೆಂಟ್ ಇದೆ. Okay, let switch to 1 hour to better understand here. Market ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರನೇ ಸಲ ಅಟೆಂಪ್ಟ್ ಮಾಡ್ತಾ ಇದ್ದು ಹೈಯೆಸ್ಟ್ ಚಾನ್ಸ್ ಇದೆ. ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಚೆನ್ನಾಗಿ ಲೈಕ್ ಟ್ರೇಡ್ ಕೂಡ ಆಗ್ತದೆ, ಬಜಾಜ್ ಫೈನಾನ್ಸ್ ಕೂಡ ಚೆನ್ನಾಗಿ ಹೋಗಿದೆ. ಸೊ ಪಾಸಿಬಿಲಿಟಿ ಇದೆ, ಇನ್ ಕೇಸ್ ಏನಾದರೂ 26,930 ಚಿಲ್ಲರೆ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದಕ್ಕಂಡ್ರೆ 27,000 ಅಥವಾ 27,200 ಕೂಡ ಟಾರ್ಗೆಟ್ ಸಖತ್ತಾಗೆ ಸೆಟ್ ಆಗುತ್ತೆ. ಸೊ ಅದನ್ನ ಬೇಕಾದ್ರೆ ಕಾಪಿ ಪೇಸ್ಟ್ ಮಾಡೋಣ, ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೋಣ, that is this one 27,200.
So try about 300 points here from this level to this here. ಇಲ್ಲ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಅಂದ್ರೆ ಥಿಂಕ್ ಮಾಡೋಣ 26,930 ಅಥವಾ 26,700 ಒಳಗಡೆ ಇರ್ಬೋದು. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟ್ರೈ ಫಾರ್ 26,700. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿ ಮಿಡಲ್ ಅಲ್ಲಿ ಇದ್ರೆ ವೇಟ್ ಮಾಡಿ, ಐದರ್ ಈ ಬೌಂಡ್ರಿ ಸಿಗ್ಲಿ ಆದ್ರೆ ಟ್ರೇಡ್ ಮಾಡೋಣ. ಇಲ್ಲ ಫೇಲ್ ಆಯ್ತಪ್ಪ ಅಂದ್ರೆ 26,500 ಪಕ್ಕ ಇದೆ. ಸೊ ವ್ಯಾಲ್ಯೂ ಝೋನ್ ಮಾರ್ಕ್ ಮಾಡ್ಕೊಂಡಿದ್ರಿ, ಬಟ್ ವೆರ್ ಆಸ್ ಪಾಸಿಬಿಲಿಟಿ ಇದೆ ಈ ಮೂರ್ ಸಲ ಅಟೆಂಪ್ಟ್ ಆಗಿದ್ದು ಬ್ರೇಕ್ಔಟ್ ಆದ್ರೆ ಚೆನ್ನಾಗಿರೋ ಸಿಸ್ಟಮ್ ಸಿಗುತ್ತೆ. ಗ್ಯಾಪ್ ಅಪ್ ಆದ್ರೆ ಮಿಡಲ್ ಅಲ್ಲಿ ವೇಟ್ ಮಾಡಿ ಈ ರೇಂಜ್ ಸಿಗುತ್ತಾ ಅಥವಾ ಹೈ ಬ್ರೇಕ್ ಆಗಿ ಇಲ್ಲಿ ಸಿಗುತ್ತಾ ಅನ್ನೋ ಸ್ಥಿತಿಗೆ. ಓಕೆ, ಫಿನಿಫ್ಟಿ ಕೂಡ ಡಿಸ್ಕಷನ್ ಆಗಿದೆ. ಮಿಡ್ ಕ್ಯಾಪ್ ನಿಫ್ಟಿ ಏನಾಗುತ್ತೆ ಇವತ್ತು ಚೆನ್ನಾಗಿ ಹೋಗಿದ್ದೆ ಅದೊಂದು. ಓಕೆ, ಉಳಿದು ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಹೋಗಿದ್ದು ಇದೊಂದೇ ಇದೆ, 13,180ಕ್ಕೆ ಹೋಗಿದೆ. ಸೊ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ತೀನಿ ಮತ್ತೊಮ್ಮೆ. ಸೊ ಯಾವ ರೀತಿ ಡ್ರಾ ಮಾಡ್ತಾರೆ ಅಂತ ತಿಳ್ಕೊಂಡೇ ಬಿಡೋಣ. So look at here, next ಈ ಶಿಖರನ ಅಬ್ಸರ್ವ್ ಮಾಡ್ಕೊಳ್ಳಿ, ಟರ್ನಿಂಗ್ ಪಾಯಿಂಟ್, ಇದು ನಿಮ್ಮ ರೆಸಿಸ್ಟೆನ್ಸ್ ಅಷ್ಟೇ, ಸಿಂಪಲ್ ಆಗಿದೆ thinking. So make it as a resistance, that is 13,250. ಇದನ್ನ ದಾಟ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಣ್ಣಿಗೆ ಕಾಣ್ತಾ ಇದ್ದು 13,350ರ ಮೇಲೆಗಡೆ ಇದೆ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ಇವತ್ತಿನ ಬಾಟಮ್, that is around 13,050 ಹತ್ರ ಬರುತ್ತೆ. ಸೊ 50-50 ಸಖತ್ತಾಗಿದೆ ಇದ್ರದ್ದು like difference of understanding, because ಇದ್ರದ್ದು ಇವನ್ ಬೇಕಾದ್ರೆ ಆಪ್ಷನ್ ಸ್ಟ್ರೈಕ್ ನೋಡ್ಕೊಳ್ಳಿ, 25-25ರದ್ದು ಡಿಫರೆನ್ಸ್ ಇದೆ, strike price difference. Okay, so market ಅಲ್ಲಿ plan number 1, in case flat open ಆದ್ರೆ 13,120, ಓಕೆ 150 ಓಪನ್ ಆದ್ರೆ ಸೊ ಐದರ್ ಈ ಟಾಪ್ ಮಾರ್ಕ್ ಮಾಡ್ಕೊಳ್ಳಿ, ಓಕೆ ಇದು ಬಾಟಮ್ ಸಪೋರ್ಟ್ ನೋಡ್ಕೊಳ್ಳಿ, market could be a range bound action. Okay sir, ಹಂಗೇನಿಲ್ಲ, 13,200ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ರೆ ಮ್ಯಾಕ್ಸಿಮಮ್ 250ವರೆಗೂ ಥಿಂಕ್ ಮಾಡ್ಬೋದು. ಈ ಮೊಮೆಂಟಮ್ ಸ್ಲೋ ಎಕ್ಸ್ಪೆಕ್ಟೇಷನ್ ಇದೆ, so do avoid here. But 13,250 ಮೇಲ್ಗಡೆ ಹೋದ್ರೆ ಸಖತ್ತಾಗಿರುವ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಇದು ಬಹಳ ಈಸಿ ಇದೆ. ಬಟ್ ಇದೇ ಜಾಗದಲ್ಲಿ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಸಖತ್ತ ಸಿಗ್ತಾ ಇದ್ದು ಓವರ್ ಆಲ್ ಇಂಡೆಕ್ಸ್ ನೆಗೆಟಿವ್ ಆಗ್ತಾ ಇದ್ರೆ, ಎಲ್ಲಾ ಇಂಡೆಕ್ಸ್ಗಳು ನೋಡ್ತಾ ಇದ್ರೆ, do think for small SL here to take a target for the down side here. Even gap down open ಆಗಿದೆ 13,120 180 ಆದ್ರೆ ಟ್ರೈ ಮಾಡಿ, market will be range bound action ಅಂತೇಳಿ. ಈಗ ನಾವು ಅಂತಿಮ 2 ವಾರಕ್ಕೆ ಬಂದಿದ್ವಿ, ಆಪ್ಷನ್ ಸೆಲ್ಲಿಂಗ್ ಕೂಡ ಇಲ್ಲಿ ಈಸಿ ಆಗ್ಬೋದು, because ನೋಡ್ತೀರಿ ಎಕ್ಸ್ಪೈರಿ ಉಳಿದಿರೋದು 15 ದಿನ. ಇದ್ರೊಳಗಡೆ ಹಬ್ಬ ಮತ್ತೆ ಸಂಡೇ ಶನಿವಾರ ಕೂಡ ಎಲ್ಲ ಮುಗಿದು ಹೋದ್ರೆ ಹಾರ್ಡ್ಲಿ ನಿಮ್ಗೆ ಉಳಿದಿರೋದೇ ಒಂದ್ 8-9 ದಿನ ಇದೆ. ಸೊ ಪ್ರೊವೈಡೆಡ್ ಆಪ್ಷನ್ ಸೆಲ್ಲಿಂಗ್ ಕೂಡ ಥಿಂಕ್ ಮಾಡಬಹುದು. ಸೊ ಅದನ್ನ ನೀವು ಬೇಕಾದ್ರೆ ಒಂದ್ 15 ದಿವಸ ಕ್ಯಾರಿ ಮಾಡಿದ್ರೆ ಸಖತ್ತಾಗಿ ಇನ್ಕಮ್ ಕೂಡ ಕ್ರಿಯೇಟ್ ಮಾಡಬಹುದು. ಮಾರ್ಕೆಟ್ ಲಾಟ್ ಸೈಜ್ ಕೂಡ ಚೆನ್ನಾಗಿದೆ. Try to go for strangle here, easily make money here. So ನೋಡೋಣ ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಲ್ಲಿ ಯಾವ್ದಾದ್ರು ಚೆನ್ನಾಗಿರೋ ಟ್ರೇಡ್ಗಳು ಸಿಗುತ್ತಾ ಅಂತೇಳಿ. ಫಾರ್ that purpose ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಫಸ್ಟ್ ಬ್ರಿಟಾನಿಯಾ ತಗೊಳ್ತಾ ಇದೀನಿ ಅಂಡ್ ಪ್ರಾಕ್ಟಿಕಲ್ ಲೆವೆಲ್ನೇ ತೋರಿಸ್ತೀನಿ ಯಾಕೆ ಇದು ಇಂಪಾರ್ಟೆಂಟ್ ಇದೆ, ರಿಜೆಕ್ಷನ್ ಅಲ್ಲಿ ಇದೆ ಅಂತ ತಿಳ್ಕೊಳ್ಳಿಕ್ಕೆ. ಸೊ ಈ ಲೆವೆಲ್ ನ ಮಾರ್ಕ್ ಮಾಡಿದೀನಿ 5900. ಯಾಕೆ ಹಿಸ್ಟಾರಿಕಲ್ ರಿಜೆಕ್ಷನ್ ಇದೆ ಅಂಡ್ ಮಾರ್ಕೆಟ್ ಅದ್ರ ಕೆಳಗೆ ನಿಂತ್ಕೊಂಡಿದೆ ಅಂಡ್ ಕ್ಲಿಯರ್ಲಿ ಲೋವರ್ ಹೈನ ಶೋ ಕಾಸ್ ಮಾಡ್ತಾ ಇದೆ.
ನಾಳೆ ಲೋ ಬ್ರೇಕ್ ಆಗ್ತಾ ಇದ್ರೆ ಈ ಶಿಖರಗಳಲ್ಲಿರುವ ಕಾಲ್ಗಳನ್ನ ರೈಟ್ ಮಾಡಿ ಸೆಲ್ ಮಾಡಿ, ಅಥವಾ ಮೇಲಿನ ಕಾಲ್ಗಳನ್ನ ಸೆಲ್ ಮಾಡಿದ್ರೆ ಈಸಿಲಿ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಆ ಸ್ಥಿತಿಗಂತೂ ಮಾರ್ಕೆಟ್ ಇದೆ. ಸೊ ಇಲ್ಲ ಸರ್, ಲೋವರ್ ಹೈ ಆದ್ಮೇಲೆ ನಾನು ಫ್ಯೂಚರ್ ಸೆಲ್ ತಗೋತೀನಿ ಅಂದ್ರೆ ಲೋವರ್ ಹೈ ಇಲ್ಲಿದೆ, ಲೋ ಇಲ್ಲಿದೆ, ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಆಗುವ ಚಾನ್ಸಸ್ ಇದೆ. Take a trade for option selling side here. Bajaj Auto ನೋಡ್ಕೋತೀರಿ, ಪಾಸಿಟಿವ್ನೆಸ್ ಮೊಮೆಂಟಮ್ ಶೋಕಾಸ್ ಮಾಡಿದ್ದು. ಓಕೆ, ಇದು ಒಂದು ಪಾಸಿಟಿವ್ ಬ್ರೇಕ್ಔಟ್ ಕೊಟ್ಟಿದೆ. ನಾಳೆ ಹೈ ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ, 9200 ಇದೆ. Try for this one selling side ಅಥವಾ ಬೈಯಿಂಗ್ ಸೈಡ್ ಅಂತ ಥಿಂಕ್ ಮಾಡಬಹುದು. ಹೈ ಬ್ರೇಕ್ ಆದ್ರೆ 9200 ಹತ್ರ ಹತ್ರ. ಸೊ ಅದನ್ನು ದಾಟಿದ್ರೆ obviously you can think for the bull side ಅಥವಾ ಇನ್ನು ಹೈಯರ್ ಸೈಡ್ ಥಿಂಕ್ ಮಾಡಬಹುದು, because ಇವತ್ತೇ ಇದದ್ದು ಬ್ರೇಕ್ಔಟ್ ಆಗಿದೆ ಎರಡು ಟೈಪ್ ನಲ್ಲಿ. ಓಕೆ, ಸೊ ಇದಾಯ್ತು. HUL ನೋಡ್ಕೋತೀರಿ, ಇದು ಕೂಡ ಸೆಲ್ಲಿಂಗ್ ಪ್ಯಾಟರ್ನ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಈ ಜಾಗ ನೋಡ್ಕೊಳ್ತೀರಿ 2500, ಅದರ ಕೆಳಗಡೆ ಕ್ಲೋಸ್ ಆಗಿ ಕ್ಲೀನ್ ಕ್ಲೋಸ್ ಆಗಿದ್ ನೋಡಿದ್ರೆ 2500 already call open interest built up heavy ಇರುತ್ತೆ. ನೋಡ್ಕೊಳ್ಳಿ, 4 ಲಕ್ಷದ ಚಿಲ್ಲರೆ ಇದೆ. ಓಕೆ, ಪುಟ್ನಲ್ಲಿ ಕೂಡ ಇದೆ, ಅಬ್ಸರ್ವ್ ಮಾಡೋಣ. ನಾಳೆ ಇನ್ ಕೇಸ್ ಲೋ ಬ್ರೇಕ್ ಆಗ್ತಾ ಇದ್ರೆ we can think for future short ಅಥವಾ ಕಾಲ್ ರೈಟಿಂಗ್ ಮಾಡಬಹುದು ಈ ಎಲ್ಲ ಲೋವರ್ ಹೈಗಳಲ್ಲಿ. Okay, let's go to Reliance here. Reliance ಕೂಡ ಕ್ವೆಶನ್ ಡೈಲಿ ಇರುತ್ತೆ, so do ask here. So ನೋಡ್ಕೊಳ್ತೀರಿ, market pure and pure price action is side way ಇದೆ. ಅಷ್ಟೊಂದು ದೊಡ್ಡ ಮೊಮೆಂಟಮ್ಸ್ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇಲ್ಲ. ದೋ ಇಲ್ಲಿ ಸ್ಟ್ರಾಂಗಲ್ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡ್ಕೊಳ್ಳಿ, ಈ ಟಾಪ್ ಅನ್ನು ಮಾರ್ಕೆಟ್ ರೀಚ್ ಆಗ್ತಾ ಇಲ್ಲ, ಕೆಳಗಡೆ ಲೋ ಬ್ರೇಕ್ ಆಗ್ತಾ ಇಲ್ಲ, ಟೋಟಲಿ ಸೈಡ್ ವೇ ಇದೆ. ಇವೊಂದು ಒಂದಿನ ಗ್ರೀನ್ ಕ್ಯಾಂಡಲ್ ಈ ಸ್ಟ್ರಾಂಗ್ ಬಂದ್ರೆ ಮೊಮೆಂಟಮ್ ನೆಕ್ಸ್ಟ್ ಕ್ಯಾಂಡಲ್ ವೀಕ್ ಆಗ್ತಾ ಇದೆ, ಈ ರೀತಿ ಇದೆ. Total market is a range bound action here. Think for a strangle strategy ಅಥವಾ ಆಪ್ಷನ್ ಸೆಲ್ಲಿಂಗ್ ಸ್ಟ್ರಾಟಜಿ ಹೋಗಿ. ಲೈಕ್ ಅದರ್ವೈಸ್ ಲೈಕ್ ಡೆಲ್ಟಾ 1330 ಅಥವಾ ಹೊರಗಡೆ ಇದ್ದದ್ದು 1440, ಎರಡು ಕಾಲ್ನ ಸೆಲ್ ಮಾಡಿದ್ರೆ 8 ರೂಪಾಯಿ ಬರುತ್ತೆ. 8 ರೂಪಾಯಿ ಅಂದ್ರೆ 4,000 ರೂಪಾಯಿಗಳು ಒಂದು ತಿಂಗಳ income. So 2 to 3% income is easy in case if you do manage the strangle here. Asian Paint ನೋಡ್ಕೋತೀರಿ, ಏನಾಗಿದೆ? ಸ್ಟ್ರಕ್ಚರ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗುವ ಹಂತಕ್ಕೆ ಬಂದಿತ್ಕೊಂಡಿದೆ. ಯಾಕೆ ಹಿಂಗ್ ಮಾತಾಡ್ತೀನಪ್ಪ ಅಂದ್ರೆ ಸ್ಟ್ರಾಂಗರ್ ಸಪೋರ್ಟ್ ನೋಡ್ಕೋತಾ ಇದ್ರಿ. Okay, failure of the support and pattern ನೋಡ್ತಾ ಇದ್ರೆ ನಾಳೆ ರೆಡ್ ಕ್ಯಾಂಡಲ್ ಬಂದಿದ್ರೆ so try to go for short side, that is about 2200 ಬರುವ ಚಾನ್ಸಸ್ ಹೆವಿ ಇದೆ. ಸೊ ಯುನೈಟೆಡ್ ಸ್ಪಿರಿಟ್ಸ್ ನೋಡ್ಕೋತೀರಿ, ಇವತ್ತು ಏನಾಗಿದೆ? ಸೊ ರಿಜೆಕ್ಷನ್ ಆಗಿದ್ದು ಕಂಪ್ಲೀಟ್ಲಿ ಸೆಲ್ ಆಫ್ ನಲ್ಲಿದೆ. ಅಂಡ್ ಕ್ಯಾಂಡಲ್ ನೋಡ್ಕೋತೀರಿ ಯಾವ ರೀತಿ ಕ್ಲೀನ್ ಆಗಿ ಕೊಟ್ಟಿದ್ದು. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಿಮಗೆ ಕಾಣ್ತಾ ಇರೋದು 1280, 1300 ಇದೆ. ಸೊ ಕಾಲ್ ರೇಟಿಂಗ್ ಆಂಗಲ್ ಇಂದ ಅಥವಾ ಫ್ಯೂಚರ್ ಶಾರ್ಟ್ ಮಾಡಿದ್ರೆ ಇವತ್ತಿನ ಲೋ 1316 ಬ್ರೇಕ್ ಡೌನ್ ಆದ್ರೆ it's a go down side. So ಒಂದು ಸ್ಟಾಕ್ ನ ಡಿಸ್ಕಷನ್ ಮಾಡಿದೆ BSE. Okay, ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ವಿ ಒಂದ್ಸಲ ಹೋಗಿ ನೋಡ್ಕೋಬಹುದು. ಅಂಡ್ ಈಗ ಎಲ್ಲಿದೆ ಅಂತ ಕೂಡ ನಿಮ್ಗೆ ಆನ್ಸರ್ ಕೂಡ ಸಿಗುತ್ತೆ. ಇದನ್ನ ಡಿಸ್ಕಷನ್ ಮಾಡೋದು ಈ ದಿನ ಆ 7 ಅಕ್ಟೋಬರ್ ಅಥವಾ 8 ಅಕ್ಟೋಬರ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ ಎಲ್ಲಿಂದ ಎಲ್ಲಿಗಿದೆ. So proper analysis ಸ್ವಿಂಗ್ ಟಾರ್ಗೆಟ್ ನಲ್ಲಿ ಈ ರೀತಿ ದುಡ್ಡು ಆಗುತ್ತೆ. ಎಷ್ಟು ಜನ BSE trade ಮಾಡಿದ್ರಿ ಅಥವಾ ಪೊಸಿಷನ್ ಮಾಡಿದ್ರಿ, ಅಟ್ಲೀಸ್ಟ್ ಕಮೆಂಟ್ ಅಲ್ಲಿ ಹಾಕ್ತೀರಿ, ನೋಡೋಣ. Okay, anyway maximum stock like stocks discussion ಮಾಡಿದ್ವಿ, ಇಂಡೆಕ್ಸ್ ಕೂಡ ಅನಾಲಿಸಿಸ್ ಮಾಡಾಗಿದೆ. ಏನೇ ಚೇಂಜಸ್ ಡೆಫಿನೆಟ್ಲಿ ಇದ್ರೆ ಅದನ್ನ ಲೈವ್ ಅಲ್ಲೇ ಅಪ್ಡೇಟ್ ಮಾಡ್ಲಿಕ್ಕೆ ನೋಡ್ತೀನಿ. ಸೊ ಅದರಿಂದ ನೀವು ಕಲಿತೀರಿ, ಎಕ್ಸ್ಪೀರಿಯನ್ಸಿ ಬಿಲ್ಡಪ್ ಮಾಡ್ಕೊಳ್ತೀರಿ ಅಂಡ್ ನಿಮ್ ಕಾಲ್ ಮೇಲೆ ನೀವೇ ನಿಂತ್ಕೋತೀರಿ. ಅದು ಇಂಪಾರ್ಟೆಂಟ್ ಇದೆ. ಯಾರ್ದು ಕಾಲ್ಸು ಟಿಪ್ಸು ತಗೊಳ್ಳದೆ, ಯಾರಿಗೂ ಅಕೌಂಟ್ ಹ್ಯಾಂಡ್ಲಿಂಗ್ ಕೊಡದೆ ನಿಮಗೆ ನೀವೇ ಕಲ್ತು ಯಾವಾಗ ದುಡ್ಡು ಮಾಡ್ತಿರಲ್ಲ, ಆವಾಗ ನಿಮಗೆ ಅದ್ರದ್ದು ಲೈಕ್ ಲಾಭದ ಒಂದು ಹಿತ ಅಥವಾ ಖುಷಿ ಸಿಗುತ್ತೆ. ಎನಿವೇ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಒಂದು ಮಾಡೇ ಮಾಡ್ತೀರಿ. Thank you, thank you very much. ನಾವು.